ಸದ್ಗುರು ಅಂದ್ರೆ ಪರಮಾತ್ಮ. ಸೃಷ್ಟಿ ಸ್ಥಿತಿ ಲಯವನ್ನ ಯಾರು ಅರಿವಾಗಿರ್ತಾರೋ ಅವರು ಸದ್ಗುರು ಅಂತ ನಾವು ಕರಿತೀವಿ. ಅವನ ಸೃಷ್ಟಿ ಗೊತ್ತಿರ್ಬೇಕು, ಬದುಕನ್ನು ನೋಡಿರ್ಬೇಕು, ಬದುಕನ್ನ ಅವನು ತೀರ್ಮಾನ ಮಾಡಿರ್ಬೇಕು. ಆ ಜೀವವನ್ನ ಸಾಯುವಾಗ ಅದನ್ನೂ ತೀರ್ಮಾನ ಮಾಡಬೇಕು. ಸೃಷ್ಟಿ ಸ್ಥಿತಿ ಲಯ ಈ ಮೂರನ್ನೂ ಕೂಡ ಯಾರು ಅದನ್ನ ಮಾಡಿರ್ತಾನೋ ಅವನೊಬ್ಬನೇ ಒಬ್ನು ಪರಮಾತ್ಮ. ಗುರುಗಳು ಹೇಳುವಂಥ ಮಾತು, ಪರಮಾತ್ಮ ಹೇಳುವಂಥ ಮಾತು ಎಷ್ಟು ಲೌಕಿಕವಾಗಿ ನೀವು ನೋಡಬೇಡಿ. ಒಂದು ಪದವನ್ನ ನೀವು ಅರ್ಥವನ್ನು ಮಾಡ್ಕೊಳ್ಳಿ. ನಾವೆಲ್ಲ ಲೌಕಿಕವಾಗಿ ನೋಡ್ತೇವೆ. ಪರಮಾತ್ಮ ಎಲ್ಲ ಇಂಥ ಬ್ರಹ್ಮಾಂಡಗಳು, ನೂರಾರು ಬ್ರಹ್ಮಾಂಡಗಳು ಸೃಷ್ಟಿಯನ್ನು ಮಾಡಿರ್ತಕ್ಕಂಥವನು ಬಾಯಿಂದ ಬರಬೇಕಾಗಿದ್ರೆ ಎಷ್ಟು ಆ ಇದು ಅರಿವು ಇರಬೇಕು, ಎಷ್ಟು ಜ್ಞಾನವನ್ನು ಇರಬೇಕು. ಅಂತ ಅವರು ಗುರುಗಳು ಯಾರು ಅದನ್ನ ಅನುಭವಿಸಿ ಅವರ ಆ ಜ್ಞಾನವನ್ನು ತುಂಬಿಕೊಂಡಿರ್ತಾರೋ ಅವ್ರ ಬಾಯಿಂದ ಬಂದಿರುವಾಗ ಎಷ್ಟು ನಾವು ನಮ್ಮಂಥ ಆ ಯಾರು ಅಜ್ಞಾನಿಗಳು ಅಜ್ಞಾನಿಗಳು ಯಾವ ರೀತಿಯಾಗಿ ನಾವು ನೋಡ್ತೇವೆ. ಚಿಂತಾಲನ್ನೀ ವಿಡಿಚಿ ಶ್ರೀ ಗುರುನಿಯೇ ವೇಳ ಅಂತ ಎಲ್ಲ ಚಿಂತೆಯನ್ನು ಬಿಡಪ್ಪ. ಶ್ರೀ ಗುರುನ ಸದಾಕಾಲ ಚಿಂತ చేసిన ಎಪ್ಪಡೆ ಸಿದ್ಧಿಂಚು ಪರಮ ಪದವಿ ಅಂದ್ರೆ ಸದಾಕಾಲ ಅಂದ್ರೆ ಏನು? ಅವನ ನೆನಪನ್ನ ಸದಾಕಾಲ ಇಪ್ಪತ್ನಾಲ್ಕು ಗಂಟೆ ಇಪ್ಪತ್ನಾಲ್ಕು ಗಂಟೆ ಅವನ್ನ ಚಿಂತನೆ ಮಾಡಿದ್ರೆ ಆವಾಗ ಗುರು ನೀನು ಒಲವು ಬರ್ತಾನೆ. ಯಾರಪ್ಪ ಮಾಡಿರೋರು ಕಲಿಯುಗದಲ್ಲಿ? ಎಲ್ಲೋ ಕೊಲೆ ಸಂತರು. ನೀನು ಮಾಡಿಲ್ಲ ಅಂತಂದ್ರೆ ನಿನಗೆ ಅವನು ಬರೋದಿಲ್ಲ. ಅರ್ಥ ನಾವು ಸುಲಭವಾಗಿ ಹೇಳ್ಬಿಡ್ತೇವೆ.
ಲೌಕಿಕ ಅಲ್ಲ. ಲೌಕಿಕಕ್ಕೆ ನಾವು ಮೆಚ್ಚುವಂತಹದ್ದು ನಾವು ನಮ್ಮಲ್ಲಿ ಬರಬಾರ್ದು. ಸತ್ಯವನ್ನ ನುಡಿಬೇಕು, ಸತ್ಯವನ್ನ ನಾವು ಅನುಭವಿಸ್ಬೇಕು. ಎಷ್ಟೇ ಕಷ್ಟ ಬಂದ್ರೂ ಅದನ್ನ ಅರಿವು ಮಾಡ್ಕೊಳಕ್ ನಾವು ಹೋಗ್ಬೇಕು. ಆವಾಗನೇ ಈ ಜೀವ ಏನಾದ್ರೂ ಒಂದು ದಾರಿ ಸಿಗ್ತದೆ ಅಂತಂದ್ರೆ ಆವಾಗ ಸಿಗ್ತದೆ, ಇಲ್ಲ ಅಂದ್ರೆ ಇಲ್ಲ.